ಅಣ್ಣ ಆರು ತಾಸ್ನ್ಯಾಗ ಮಾನಿಟೈಸ್ ಆಗ್ಬಿಟ್ಟೈತೆ ಅನ್ನೊಂದು ಅಕೌಂಟ್. ಕಂಗ್ರ್ಯಾಚುಲೇಷನ್.
ಎಷ್ಟು ವಿಡಿಯೋ ಓಡಿದ್ರೆ ರೊಕ್ಕ ಎಷ್ಟು ಬರ್ತಾವೆ ಇದನ್ನ ಹೇಳ್ತೀನಿ ಕೇಳ್ರಿ. ನೀವು ಎಷ್ಟು ಅಂದಾಜು ಹೇಳ್ರಿ, ಎಷ್ಟು ಇರ್ಬೋದು ವಿಡಿಯೋ ಮುಗಿ ಮಟ?
ಹಾಂ, ಅದ ನಾವೇ ಮಾತಾಡೋಣ.
ಆಮೇಲೆ ವಿಡಿಯೋ ಮುಗಿದ್ಮೇಲೆ ಮಾತಾಡೋಣ.
ಫಸ್ಟ್
ಈಗ ನೋಡ್ರಿ, ಹೊಸ್ದಾಗಿ ಏನೇ ಯೂಟ್ಯೂಬ್ ಶುರು ಮಾಡತ್ತೀರಿ, ಅವ್ರಿಗೆ ಭಾಳ ಡೌಟ್ಸ್ ಅದಾವ. ವಿಡಿಯೋ ಚಲೋ ಇರ್ಲಿಕ್ಕಂದ್ರು ಬೆಂಕಿ ಅಂತ ಕಮೆಂಟ್ ಮಾಡ್ಯಾರ.
ಹೇಳಣ್ಣ, ನಾಲ್ಕು ಮಂದಿ ಕೂಡಿ ಎರಡು ರೂಮ್ ತಕೊಂಡ ಒಂದ್ ರೂಮ್ ಒಬ್ಬಗ ಅಂದ್ರಿವಲ್ಲ.
ಪ್ರಾಜೆಕ್ಟ್ ಅದಾವ. ಹಾ ನೋಡ್ರಿ, ನಿಮ್ಗೆ ಖರೆ ಹೇಳ್ತೇನೆ ರೀ, ಯೂಟ್ಯೂಬ್ ಅಲ್ಗೋರಿದಮ್ ಅರ್ಥ ಮಾಡ್ಕೊಳಕ ನಂಗೆ ಆರು ತಿಂಗಳು ಹೋಗೈತಿ.
ಹ್ಮ್
ಅಲ್ಪ ಏನದು ಮಾಡ್ತಿದ್ನಲ್ಲ, ನಂದು ಮಾ ಹೇಳೋ ರೀತಿ ತಪ್ಪಿತ್ತು ಅಥವಾ ಆ ಏನದು ಆ ನಿಶಿನ ಆ ಕಂಟೆಂಟ್ನ ಅರ್ಥ ಮಾಡ್ಕೊಳ್ಳೋ ನೋಡೋ ಜನ ಕಡಿಮೆ ಇದ್ರು ಏನು ಗೊತ್ತಿಲ್ಲ.
ಕಂಟೆಂಟ್ ಕಂಟೆಂಟ್
ಅವು ಮಾಡಿದ್ನಿ ಆರು ತಿಂಗಳು, ಅದ್ರಾಗ ಏನು ಆಗಲಿಲ್ಲ.
ಅಣ್ಣ, ಎಮೋಷನಲ್ ಎಮೋಷನಲ್
ನಕ್ಕೋತೆ ಮುಸುಲ್ ಆತದ.
ಅದ್ರ ಹೆಂಗೈತಿ ಗೊತ್ತೇನ್ರಿ, ಎಲ್ಲರಿಗೂ ಆಗಂಗಿಲ್ಲ ಇದು. ವಿಚಾರ ಮಾಡಿ ಯೂಟ್ಯೂಬ್ ಬರೋದ್ರ ವಿಚಾರ ಮಾಡಿ ಬರ್ರಿ. ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ SIMPLE SIDDU. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಪ್ರೋತ್ಸಾಹದಿಂದ ಯೂಟ್ಯೂಬ್ರಿಂದ ನಮ್ದು ಫಸ್ಟ್ ಪೇಮೆಂಟ್ ಬಂದೈತಿ. ಸೊ ಅದ್ರ ಸಂಬಂಧ ವಿಡಿಯೋ ಮಾಡಕತ್ತೀವಿ.
ಅಣ್ಣ ತಡಿಯಣ್ಣ, ಅದನ್ನ ಆಮೇಲೆ ಮಾತಾಡೋನು. ಫಸ್ಟ್ ನೀವು ಯೂಟ್ಯೂಬ್ ಎದಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ?
ಯೂಟ್ಯೂಬ್ ಎದಕ್ಕೆ ಸ್ಟಾರ್ಟ್ ಮಾಡಿದ್ವಿ ಕ್ವಶನ್ ಮೊದ್ಲೇ ಕೇಳಬಾರ್ದ ಮಾರ, ರೆಡಿ ಬರ್ತೀವಿ, ರೆಡಿ ಆಗಿ ಬರ್ತಿದ್ನಲ್ಲ ರೀ.
ಏ ಇರ್ಲಿ, ಹೇಳ್ಬೇಕು ನೀ ಈಗ. ಹೌದು, ಯೂಟ್ಯೂಬ್ ಯಾಕೆ ಸ್ಟಾರ್ಟ್ ಮಾಡಕತ್ತಿ ನಿಂಗೆ?
ಯೂಟ್ಯೂಬ
ನನಗೆ ಏನು ಕ್ವಶನ್ ಕೇಳಿದ್ನಿ?
ಸುಮ್ಮ ಸುಮ್ಮ
ಸುಮ್ಮ ತಿಂಡಿ ಹೆಚ್ಚಾಗಿ ಮಾಡಕ್ ಮಾಡ ಮಾಡಿದ್ವಿ ರೀ.
ಇಲ್ಲ, ಹಂಗೆ ಹಂಗೆ ಹಂಗಿರಂಗಿಲ್ಲ ಅದು.
ಹಂಗಿರಂಗಿಲ್ಲ ಅಂತಿ, ಎಮೋಷನ್ ಬೇಕಂತಿ.
ಹ್ಞೂ, ಎಮೋಷನಲ್ ಬೇಕದು. ಹೆಂಗೆ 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 ಇರ್ತೈತಿ. ಹ್ಞೂ
ಯೂಟ್ಯೂಬ್ ಒಳಗೆ ಏನಾರ ಒಂದು ಕರಿಯರ್ ಮಾಡ್ಬೇಕಂತೇಳಿ ಬಂದೀವಿ ನಾವು.
ಹ್ಞೂ
ಬಾಯ್ ಏನದು ಬಾಯ್ ಚಾನ್ಸ್ ಬಂದಿಲ್ಲ ನಾವು, ಬಾಯ್ ಚಾರ್ಜ್ ಆಗಿ ಬಂದೀವಿ. ಯೂಟ್ಯೂಬ್ ಒಳಗೆ ಕರಿಯರ್ ಮಾಡ್ಬೇಕಂತೇಳಿ ಬಂದೀವಿ.
ಹ್ಞೂ ಹೇಳಿದ್ದೆ ನಮ್ಮ ಮನ್ಯಾಗಿದ್ದಾನೆ.
ಮನ್ಯಾಗ ಹೇಳಿಲ್ಲ, ಮನ್ಯಾಗ ಹೇಳಿಲ್ಲ.
ಹಾಂ
ಇದು ಫಸ್ಟ್ ಪೇಮೆಂಟ್ ಬಂದ್ಮ್ಯಾಗ ಈಗ ಹೇಳೋದೈತಿ, ಇನ್ನೂ ಹೇಳಿಲ್ಲ.
ಹಾಂ ಹಾಂ ಅಂದ್ರೆ ನಾನು ಸಾಧನೆ ಮಾಡಿ ತೋರಿಸ್ಬೇಕಂತೇಳಿ.
ಏ ಹಂಗಿಲ್ಲ, ಮನ್ಯಾಗ ಇವಕ್ಕೆಲ್ಲ ಪ್ರೋತ್ಸಾಹ ಕೊಡಂಗಿಲ್ಲ.
ಇಲ್ರಿ, ಹಂಗಿರಂಗಿಲ್ಲ. ಮೊದ್ಲೇ ಹೇಳಿ.
ಮಗ ಅಭ್ಯಾಸ ಅಭ್ಯಾಸ ಮಾಡಕ ಧಾರವಾಡ ಕಲ್ಸ್ಯಾರ, ಏನ್ರ ಪೊಲೀಸ್ ಬಿಲೀಸ್ ಆಗ್ಬೇಕಂತೇಳಿ ಮನೆಯವ್ರು ತಿಳ್ಕೊಂಡ್ರ.
ಹ್ಞೂ
ನಾವಿಲ್ಲಿ ಉದ್ರಿ ಮಾಡೋದು ನೋಡ್ರೆ ಗೊತ್ತಾಯ್ತಾರೆ ಹಿಡ್ಕೊಂತಾರ.
ಅಳವಾಸ್ಕೋದವಲ್ಲ ನೀನು ಬಂದಿಲ್ಲ ಮಾಡಿ ಯೂಟ್ಯೂಬ್ ಮಾಡೋದಂದ್ರೆ.
ಅಳವಾಸ ಮತ್ತು ಏನು ಮಾಡಕ್ಕೆ ಬರಂಗಿಲ್ಲ ನಮ್ಗೆ.
ಹ್ಞೂ
ಏನದು ಸೊ ಏನು ಪ್ಯಾಷನ್ ಏನಿದೆಲ್ಲ, ಪ್ಯಾಷನ್ ಹುಡ್ಕೊಂಡು ಹೋದ್ರೆ ಏನೋ ಒಂದು ಆಕೈತೆ ಅಂತೇಳಿ ನಮ್ಗೆ ಅನಿಸಿತ್ತು.
ಹ್ಞೂ
ಸೊ ಹಂಗಾಗಿ ಈ ಕಡೆ ಬಂದ್ವಿ.
ಇನ್ಫಾರ್ಮೇಟಿವ್ ವಿಡಿಯೋ ಮಾಡ್ತಿದ್ದಲ್ಲ ಮೊದಲ.
ಇನ್ಫಾರ್ಮೇಟಿವ್ ವಿಡಿಯೋ ಮಾಡೀನಿ ಭಾಳ, ಅಂದ್ರೆ ಒಂದು ಆರು ತಿಂಗಳು ಅದ್ರಾಗ ವೇಸ್ಟ್ ಮಾಡೀನಿ. ಯೂಟ್ಯೂಬ್ ಅಲ್ಗೋರಿದಮ್ ಅರ್ಥ ಮಾಡ್ಕೊಳಕ ನಂಗೆ ಆರು ತಿಂಗಳು ಹೋಗೈತಿ.
ಹ್ಞೂ
ಅಲ್ಪ ಏನದು ಮಾಡ್ತಿದ್ನಲ್ಲ, ನಂದು ಮಾ ಹೇಳೋ ರೀತಿ ತಪ್ಪಿತ್ತು ಅಥವಾ ಆ ಏನದು ಆ ನಿಶಿನ ಆ ಕಂಟೆಂಟ್ನ ಅರ್ಥ ಮಾಡ್ಕೊಳ್ಳೋ ನೋಡೋ ಜನ ಕಡಿಮೆ ಇದ್ರು ಏನು ಗೊತ್ತಿಲ್ಲ.
ಕಂಟೆಂಟ್ ಕಂಟೆಂಟ್
ಅವು ಮಾಡಿದ್ನಿ ಆರು ತಿಂಗಳು, ಅದ್ರಾಗ ಏನು ಆಗಲಿಲ್ಲ. ಸೊ ಈ ಚಾನಲ್ ಹೊಸದೇನು ತೆಗೆದ್ನಲ್ಲ, ಇದ್ರಾಗ ಭಾಳ ಲಘು ಲಘು ಸಕ್ಸಸ್ ಸಿಗತೈತಿ.
ಅಂದ್ರೆ ಒಂದು ಚಾನಲ್ ಹೋಗೈತಿ ನಂದು.
ಒಂದು ಚಾನಲ್ ಹೋಗೈತಿ, ಅದ್ರಾಗ ಆರು ತಿಂಗಳು ಹೋಗ್ಯಾವ ನಮ್ಮ
ಹೆಂಗೆ ಹೆಂಗೆ ಗೊತ್ತನ ಚಾನಲ್ ಅದ?
ಚಾನಲ್. ಹೆಂಗಂತಂದ್ರೆ <clears throat> ಹಾಕಿದ ವಿಡಿಯೋ ಏನು ಜನ ನೋಡ್ತಿರ್ಲಿಲ್ಲ.
ಅಲ್ಲ ಇವು
ಅದಕ್ಕೆ ಮತ್ತು ಇದು ಏನದು ಸಾರಿ ಎಫರ್ಟ್ ಭಾಳ ಹಾಕ್ತಿದ್ವಿ ಅದಕ್ಕೆ.
ಹ್ಞೂ
ಒಂದು ಎರಡು ಮೂರು ದಿನ ಕಂಟೆಂಟ್ ಸ್ಕ್ರಿಪ್ಟ್ ಬರೆಯೋದು, ಆಮೇಲೆ ಬೆಳ್ತಾನ ಕುಂತು ಎಡಿಟ್ ಮಾಡೋದು, ಅಷ್ಟೆಲ್ಲ ಮಾಡಿದ್ರು ಅವು ವ್ಯೂಸ್ ಒಂದು ಸಾವಿರ ಹೋಗಿರ್ಲಿಲ್ಲ. ಸೊ ಹಂಗಾಗಿ
ಪ್ರಿಪ್ರೇಷನ್ ಹೆಂಗಿರ್ತೈತನ ಅದಕ್ಕೆ ಅವಾಗಿಂದಕ್ಕೆ?
ಪ್ರಿಪ್ರೇಷನ್ ಅಂದ್ರೆ ಆ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಮಾಡ್ಬೇಕಂದ್ರೆ ಸ್ಕ್ರಿಪ್ಟ್ ತೆಗಿಬೇಕು, ಹುಡುಕ್ಬೇಕು, ಅಲ್ಲಿ ಇಲ್ಲಿ ಹುಡುಕಿ ವಿಡಿಯೋ ಮಾಡ್ಬೇಕಂತಂದ್ರೆ ಟೈಮ್ ಭಾಳ ಹಿಡಿತಿತ್ತು.
ಹ್ಞೂ
ಅದನ್ನ ನೋಡೋ ಆಡಿಯನ್ಸ್ ಕಡಿಮೆ ಇದ್ರು ಅಥವಾ ಏನು ನಾ ನಾ ಹೇಳೋ ರೀತಿ ಸರಿಯಾಗಿರ್ಲಿಲ್ಲ ಅಥವಾ ಏನು ಗೊತ್ತಿಲ್ಲ, ಆ ಚಾನಲ್ ಮಾತ್ರ ತುಣಿ ತಿಂದು ಹೋದವು.
ಫಸ್ಟ್ ಯಾವ್ದು ಮಾಡ್ಕೊಂಡ್ ಬಂದ್ವಿ ಹೊರಗೆ ಹೋಗಿ, ಯಾವ್ದು ಓಡಿ ಚೆನ್ನಾಗ್ ನೀನು ಮಸ್ತ್.
ಫಸ್ಟ್ ಮಾಡಿದ್ದೆ ನಾವು ಇದ್ರದ್ದು ಯಾವ್ದ್ರ ಮಾಡಿ ಗೊತ್ತೇನ, ಅವ ಗೌಳಿ ಜನಾಂಗದ ಮಾಡಿದ್ವಿ ಡಾಕ್ಯುಮೆಂಟ್ರಿ.
ಹ್ಮ್ ಹ್ಮ್
ಅಂಥ ವಿಡಿಯೋನು ಜಾಸ್ತಿ ನೋಡಂಗಿಲ್ಲ ಅನ್ಸಿದ್ ಜನ.
ಹ್ಮ್
ಅವು ಏನು ಆಗಲಿಲ್ಲ, ನಾನು ಚಿಕ್ಸನ್ ಕರ್ಕೊಂಡು ಹೋಗಿದ್ದೀನಿ, ಅದಕ್ಕೆ ಆಗಲಿಲ್ಲ, ಏನು ಗೊತ್ತಿಲ್ಲ.
ಯಾರ ಏನ? ಹ್ಮ್
ನಂದು ಹೊಸ ಚಾನಲ್ ಫಸ್ಟ್ ಸಬ್ಸ್ಕ್ರೈಬ್ ಮಾಡಪ್ಪ.
ಅದಕ್ಕೆ it late ಆಗಿದೆ, ಅದಕ್ಕೆ it late ಆಗಿದೆ.
ಹ್ಮ್ ಹ್ಮ್ ಇಲ್ಲ, ಅದಕ್ಕ ಸಕ್ಸಸ್ ಆಗಿರ್ಬೇಕಲ್ಲ.
ಏ ಹೊಸ ಚಾನಲ್ ಮಗ, ಹೊಸದು ಹಳೇದಲ್ಲ ಹೊಸದು.
ಇಲ್ಲ ಇಲ್ಲ, ಆ ಆ ಚಾನಲ್ ಅದ ಇಷ್ಟು ಮುಂದೆ ಬರಾಕ ಇವನ್ ಫಸ್ಟ್ ಸಬ್ಸ್ಕ್ರೈಬ್ ಸಬ್ಸ್ಕ್ರಿಪ್ಷನ್.
ಅದಕ್ಕೆ ಅಣ್ಣ ನಂಗೆ ಫಸ್ಟ್ ಸ್ಯಾಲ್ರಿ ನಂಗೆ ಕೊಟ್ಟಾನ್ರಿ.
ಏ ಎನ್ಸ ಕೊಟ್ಟನೋ, ಏ ಎನ್ಸ ಕೊಟ್ಟೇನು ನಾ ನಿಮ್ಗೆ?
ತೆಗಿಬೇಡ ತೆಗಿಬೇಡ, ಒಟ್ಟ ತೆಗಿಬೇಡ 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 ತೆಗಿಬೇಡ, ತೋರಿಸ್ಬೇಡ ಅವ್ನು.
ಏ ಸಾವುಕಾರ ಎನ್ಸ ಕೊಟ್ಟೇನು?
ಇಡು ಇಡು
ಅಣ್ಣ ಅದ ಖುಷಿ ಫಸ್ಟ್ ಸ್ಯಾಲ್ರಿ ಕೊಟ್ಟಾನ ನೋಡ್ರಿ.
ಏ ಇವು ಎಷ್ಟು ಅಂದಾಜು ಹೇಳ್ರಿ ಎಷ್ಟು ಇರ್ಬೋದು ವಿಡಿಯೋ ಮುಗಿ ಮಟ?
ಇಡು. ಹಾ, ಅದ ನಾವೇ ಮಾತಾಡೋಣ.
ಆಮೇಲೆ ವಿಡಿಯೋ ಮುಗಿದ್ಮೇಲೆ ಮಾತಾಡೋಣ.
ಫಸ್ಟ್
ಒಂದೊಂದ್ ಒಂದೊಂದ್ ಎನಿಸ್ತಾರ.
ನಿನಗ ನಿಮ್ ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಹೆಂಗಿತ್ತಾನ ಇವ್ರದ್ದು ಎಲ್ಲಾರ್ದು?
ಈಗ ಮತ್ತೀಗ ಎಮೋಷನಲ್ ಹಾಕಿ ಮತ್ತೀಗ ಇಲ್ಲ, ನೀವು ಖರೆ ಹೇಳ್ತೀನಿ ರೀ ಗಾಯ್ಸ್, ದೋಸ್ತರು ಭಾಳ ಸಪೋರ್ಟ್ ಮಾಡ್ಯಾರ. ವಿಡಿಯೋ ಚಲೋ ಇರ್ಲಿಕ್ಕಂದ್ರು ಬೆಂಕಿ ಅಂತ ಕಮೆಂಟ್ ಮಾಡ್ಯಾರ.
ಒಂದೊಂದ್ ಟೈಮ್ ನಂಗೆ ಚಲೋ ಅನ್ಸಿಕ್ರೆ ಅವ್ರಿಗೆ ಚಲೋ ಅನ್ಸಿಕ್ರೆ.
ಒಂದೊಂದು ಟೈಮ್ ನಂಗೆ ಚಲೋ ಅನ್ಸಿಲ್ಲ, ಆದ್ರೆ ಅವ್ರಿಗೆ ಚಲೋ ಬೆಂಕಿ ತಿಂಡಿ ಮ್ಯಾಗ ವಿಡಿಯೋ ಆಗಿತ್ತು ಹೇಳ್ಯಾರ. ಆ್ಯಂಡ್ ಶೇರ್ ಭಾಳ ಮಾಡ್ಯಾರ ಗಾಯ್ಸ್. ವಾಟ್ಸಪ್ನಾಗ ಅದು ಲಿಂಕ್ ಪಂಕ ಭಾಳ ಶೇರ್ ಮಾಡ್ಯಾರ. ಅವ್ರಿಗೆ ಪಾ ಈಗ ಸದ್ಯ ಪಾರ್ಟಿ ಕೊಡ್ಬೇಕಿತ್ತು, ಅದ್ರ ಪಾರ್ಟಿ ಕೊಡಕ್ಕೆ ಆಗತ್ತಿಲ್ಲ ನಂಗೆ.
ఛీ, ఎందుకులే నీకు ఏసు బతుకు, ఛీ, ఎందుకులే నువ్వు బతుకుతావు.
ಇನ್ನೂ
ಯಾಕೆ ವಿಡಿಯೋ ಮಾಡತ್ತೀವಿ?
ಇಲ್ಲ ಕೊಡುವಂತ ಪಾರ್ಟಿ ಒಂದು ಹೆಂಗೆ ದೊಡ್ಡದ ಗ್ರ್ಯಾಂಡಾಗಿ ಮಾಡೋದೈತಿ.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಹೇಳ್ತೀನಿ ದೋಸ್ರಿಗೆ, ಪಾರ್ಟಿ ಕೊಟ್ಟಿಲ್ಲ ಅಂತ ತಪ್ಪು ತಿಳ್ಕೊಬೇಡ್ರಿ. ಒಂದು ದಿವ್ಸ ದೊಡ್ಡದಾಗಿ ಏನು ಬಿಗ್ ಮಾಡೋಣ, ಬಿಗ್ ಸೆಲೆಬ್ರೇಷನ್ ಮಾಡೋಣ.
ಬಿಗ್ ಮಾಡೋಣ.
ಒಂದು ಸೆಲೆಬ್ರೇಷನ್ ಮಾಡಿಲ್ಲ ರೀ ನಾವು ಇಲ್ಲಿ ಮಟ, ಹತ್ತು ಸಾವಿರಕ್ಕೂ ಮಾಡಿಲ್ಲ ಇನ್ಸ್ಟಾಗ್ರಾಮ್ದಾಗ ಆಗಿದ್ದಕ್ಕೆ.
ಈಗ ಬಂದಿದ್ದೆ ಎದಕ್ಕನ ಈಗ ಇದನ್ನ ವಿಡಿಯೋ ಮಾಡಾಕ?
ಎದಕ್ಕೆ ಬಂದು
ಅಂದ್ರೆ ಪೇಮೆಂಟ್ ಬರತೈತಿ ಯೂಟ್ಯೂಬ್ ಇಂದ ದುಡ್ಡು ಮಾಡ್ಕೋಬಹುದು ಅಂತೇಳಿ.
ಏ ಯೂಟ್ಯೂಬಿಂದ ದುಡ್ಡು ಮಾಡ್ಕೋಬೋದು.
ಅದಕ್ಕೆ ಉದಾಹರಣೆ ನಮ್ಮ ಅಣ್ಣನ ಈಗ
ಉದಾಹರಣೆ ನಾನು ರೀ, ಅದ್ರ ಹೆಂಗೈತೆ ಗೊತ್ತೇನು ರೀ, ಎಲ್ಲರಿಗೂ ಆಗಂಗಿಲ್ಲ ರೀ ಅದು. ವಿಚಾರ ಮಾಡಿ ಯೂಟ್ಯೂಬ್ ಬರೋದ್ರೆ ವಿಚಾರ ಮಾಡಿ ಬರ್ರಿ. ರಾಮ್ ರಾಮ್ಸನ್ ನಂಗೆ ಸಿಗ್ಮಾ ಮೇಲೆ ಇದ್ರೆ ಬರ್ರಿ.
ವಿಡಿಯೋ ಹೋಗ್ಲಿಕ್ಕಂದ್ರು ವಿಡಿಯೋ ಹೋಗ್ಲಿಕ್ಕಂದ್ರೂ ಎಫರ್ಟ್ ಹಾಕ್ಬೇಕು.
ವಿಡಿಯೋ ಹೋಗ್ಲಿಕ್ಕಂದ್ರೆ ಎಫರ್ಟ್ ಹಾಕ್ಬೇಕು. ಯಾವ್ದಾರು ಒಂದು ವಿಡಿಯೋ ವೈರಲ್ ಆಗ್ತೈತಿ, ಅವಾಗಿಂದ ನಿಮ್ದು ಚಾಲು ಆಗ್ತೈತಿ ತಿಂಡಿ ಮ್ಯಾಗ.
ಹ್ಮ್ ಮುಂದೆ ಏನ್ ಮಾಡ್ಬೇಕನ್ನತಿ ಅಂದ್ರೆ ಇನ್ ಯಾವ ಲೆವೆಲ್ಗೆ ಹೋಗ್ಬೇಕಂದ್ರೆ ಸ್ವಂತ ಸ್ಟುಡಿಯೋ ಗಿಡಿಯೋ ಏನ್ ತೆಗಿಬೇಕನ್ನತೇನ?
ಏ
ಎಲ್ಲಿ ಮುಂದೆ I T job ಮಾಡೋಣ.
ಸ್ಟುಡಿಯೋ ಗಿಡಿಯೋ.
ಇಲ್ಲ, ಸ್ಟುಡಿಯೋ ಏನೋ ನಮ್ದು ಐತಿ ಸ್ಟುಡಿಯೋ ಆ್ಯಕ್ಚುಲಿ.
ಹ್ಮ್
ಅಂದ್ರೆ ಅದು ದೊಡ್ಡ ದೊಡ್ಡ ಮಟ್ಟದ ಏನು ಸ್ಟುಡಿಯೋ ಅಲ್ಲ, ಸುಮ್ಮ ಸಣ್ಣಂಗೆ ಚಾಲೂ ಮಾಡಿದ್ವಿ.
ಹ್ಮ್ ಹ್ಮ್
ಬಿಗಿನಿ ಬಿಗಿನರ್ಸ್ ಸ್ಟುಡಿಯೋ ಹೆಂಗಿರ್ತಾವಲ್ಲ ಹಂಗೈತಿ.
ಹ್ಮ್ ಹ್ಮ್ ಅದ ಹೇಳಣ್ಣ, ನಾಲ್ಕು ಮಂದಿ ಕೂಡಿ ಎರಡು ರೂಮ್ ತಕೊಂಡ ಒಂದ್ ರೂಮ್ ಒಬ್ಬಗ ಅಂದ್ರಿವಲ್ಲ.
ಮುಂದೆ ದೊಡ್ಡ ದೊಡ್ಡ ಅದಾವಲ್ಲ ಪ್ರಾಜೆಕ್ಟ್ ಅದಾವ. ಹಾಂ ನೋಡ್ರಿ, ನಿಮ್ಗೆ ಖರೆ ಹೇಳ್ತೇನೆ ರೀ, ದೋಸ್ತರು ಬಾಜು ಕೂತಾರ ಅಂತ ಹೇಳ್ತಿಲ್ಲ, ದೋಸ್ತರು ಭಾಳ ಸಪೋರ್ಟ್ ಮಾಡ್ಯಾರ ನನಗೆ.
ಹ್ಮ್
ಒಂದು ಸ್ಪೆಷಲ್ ರೂಮ್ ಮಾಡಿಕೊಟ್ಟಾರ ನನಗೆ.
ಹ್ಮ್
ಆ ರೂಮ್ನಾಗ ಇವ್ರು ಹೆಜ್ಜೆನೂ ಇಡ್ತಿರ್ಲಿಲ್ಲ.
ಹ್ಮ್
ಈಗೀಗ ಸ್ವಲ್ಪ ಮಳೆಗಾಲ ಬಂದಾಗ ಅರಿವು ಹಾಕಕ್ಕೆ ಬರತ್ತಾರ ಇದ್ದಾಗ
ಆದ್ರ ಅದು ಈಗ ಅದರ ಅವಶ್ಯಕತೆನೂ ಇಲ್ಲ.
ಈಗ ಸ್ಟುಡಿಯೋದ ಅವಶ್ಯಕತೆ ಇಲ್ಲ ಅಂದ್ರೂ ಒಂದು ರೂಮ್ ನನಗೆ ಬಿಟ್ಟು ಕೊಟ್ಟಾರ. ಸೊ ಹಂಗಾಗಿ ಇವ್ರ ಅಂತಲ್ಲ, ಭಾಳ ಜನ ಹೊರಗಿನವ್ರು ಭಾಳ ಜನ ಸಪೋರ್ಟ್ ಮಾಡ್ಯಾರ. ಶೇರ್ ಪರ್ ಭಾಳ ಮಾಡ್ಯಾರ ಸರ್.
ಶೇರ್ ಇಂಪಾರ್ಟೆಂಟ್ ಒಟ್ಟು, ಲೈಕ್ ಶೇರ್ ಕಮೆಂಟ್.
ಹಾಂ, ಶೇರು ಮ ಶೇರ್ ಅಂದ್ರಿಗಿಂತ ಎಲ್ಲ ಹಾಂ ಎಸ್, ಮತ್ತು ಪಾಪ ಇಟ್ಟ ವಿಡಿಯೋ ಚಲೋ ಇಲ್ಲಕ್ಕಂದ್ರೂ ಮಾಡ್ಯಾರ ಅಂದಾಗ
ನಿನಗೆ ಯಾವಾಗ ಅನ್ನಿಸ್ತಾನ ನೀನ್?
ಹಂಗೇನಿಲ್ಲ ರೀ, ವಿಡಿಯೋ ಚಲೋ ಆಗಿರ್ತಾರ ನಾವು.
ನೆಕ್ಸ್ಟ್ ಅದನ್ನ ಕೇಳಾಗಿದ್ದೆ, ನಿನಗೆ ಯಾವಾಗ
ವಿಡಿಯೋ ಭಾಳ ಬಕ್ವಾಸ್ ಆಗಿರಂಗಿಲ್ಲ, ಮತ್ತು ನಾವು ವಿಡಿಯೋ ಚಲೋ ಇರ್ತಾವೆ.
ನಿನಗೆ ಯಾವಾಗ ವಿಡಿಯೋ ಸರಿ ಇಲ್ಲ ತರಸಾಕೈತಿ ಹೇಳೋದು.
ವಿಡಿಯೋ ಉದ್ರಿ ಏನು ಮಾಡಿರಂಗಿಲ್ಲ ನಾವು, ಜನಕ್ಕೆ ಇಷ್ಟ ಆಗುವಂಥ ಕಂಟೆಂಟ್ ಕೊಟ್ಟಿರ್ತೀವಿ.
ಹ್ಮ್
ಬಟ್ ಒಂದೊಂದು ಹೋಗಂಗಿಲ್ಲ ರೀ, ಅದಕ್ಕೆ ಏನು ಮಾಡಕ್ಕೆ ಬರಂಗಿಲ್ಲ.
ನಾವ್ ಅನ್ಕೊಂಡಂಗ ಹೋಗಿರಂಗಿಲ್ಲ, ಒಮ್ಮೊಮ್ಮೆ ಜನರಿಗೆ ಇಷ್ಟ ಆಗಿರಂಗಿಲ್ಲ.
ಭಾಳ ಎಫರ್ಟ್ ಹಾಕಿರ್ತೀವಿ, ಆ ವಿಡಿಯೋ ಹಂಗಲ್ಲ. ಸುಮ್ಮ ರಾತ್ರಿ ಕುಂತೆ ಒಂದು ಎರಡು ಮೂರು ತಾಸು ಏನು ಕ್ವಶನ್ ಪಿಶನ್ ತಗೊಂಡು ಹೋಗಿರ್ತೀವಲ್ಲ, ಅವು ಹೋಗಿರ್ತಾವೆ ವಿಡಿಯೋ.
ಏ ನಾನು ನೋಡಿಪ್ಪ ಹಂಗ ಬಳಗ ನೀನು.
ಈಗ ನೋಡ್ರಿ, ಹೊಸ್ದಾಗಿ ಏನೇ ಯೂಟ್ಯೂಬ್ ಶುರು ಮಾಡತ್ತೀರಿ, ಅವ್ರಿಗೆ ಭಾಳ ಡೌಟ್ಸ್ ಇದಾವೆ. ಏನೇನು ಡೌಟ್ಸ್ ಅದಾವ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಅದ್ರ ಸಂಬಂಧ ಒಂದು ಸ್ಪೆಷಲ್ ವಿಡಿಯೋ ಮಾಡ್ತೀನಿ ನಾ.
ಹಾ
ಈಗ ನಾನು ವಿಡಿಯೋ ಸ್ಟಾರ್ಟಿಂಗ್ ಮಾನಿಟೈಸ್ ಆಗೋಕ್ಕಿಂತ ಮೊದಲು ನನಗೂ ಭಾಳ ಡೌಟ್ಸ್ ಇದ್ವು. ಏನೇನು ಪ್ರೊಸೀಜರ್ ಏನು ಇರ್ತೈತಿ, ಮಾನಿಟೈಸ್ ಹೆಂಗೆ ಆಗ್ತೈತಿ, ರೊಕ್ಕ ಎಷ್ಟು ಬರ್ತಾವ, ಒಂದು ಸಾವಿರ ಯೂಸ್ ಹೋದ್ರೆ ಎಷ್ಟು ರೊಕ್ಕ ಬರ್ತಾವ, ಇವೆಲ್ಲ ಕನ್ಫ್ಯೂಷನ್ ಇರ್ತಾವ. ನಿಮ್ಗೆ ಏನು ಕನ್ಫ್ಯೂಷನ್ ಇದ್ರು ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ನಾ ಎಲ್ಲದಕ್ಕೂ ಉತ್ತರ ಕೊಡ್ತೇನೆ. ಒಂದು ಒಂದು ಸ್ಪೆಷಲ್ ವಿಡಿಯೋ ಮಾಡಿ. ಸರಿ,
ಈಗನ ಅವ್ರಿಗೆ ಕೇಳ್ಬಿಟ್ಟು ಡೈರೆಕ್ಟ್ ಆಗಿ ಅಂದ್ರೆ ಕಮೆಂಟ್ ಬಾಕ್ಸ್ನಾಗ ಕೇಳ, ಅಂದ್ರೆ ಯಾವ್ಯಾವ ಯಾರ್ಯಾರು ಇಂಟರ್ವ್ಯೂ ಮಾಡಂತಿರ್ಲ,
ಹಾಂ, ಯಾರ್ಯಾರು ಇಂಟರ್ವ್ಯೂ ಮಾಡಬೇಕು ಮತ್ತು ಯಾವ್ರ ಫೇಮ ಫೇಮಸ್ ಪರ್ಸನಾಲಿಟಿ ಆಗಲಿ, ಯಾವ ಸ್ಥಳ ಆಗಲಿ, ಹಿಸ್ಟಾರಿಕಲ್ ಪ್ಲೇಸಸ್ ಆಗಲಿ ಕಮೆಂಟ್ ಮಾಡಿರಿ.
ಮತ್ತ ಅವ್ರ ನಂಬರ್ ಇದ್ರೆ ಹಂಗ ನಂಬರ್ ಹಾಕ್ಬಿಡ್ರಿ.
ನಂಬರ್ ಗಿಂಬರ್ ಕೊಡ್ರಿ ಅಪ್ಪ, ಅವ್ನ ನಂಬರ್ ಹುಡುಕಾಡಕ್ಕೆ ತ್ರಾಸ ಆಕೈತೆ ನಮ್ಗೆ ಭಾಳ.
ಹಾ ನಿಮ್ಗೆ ಯಾರ ಪರಿಚಯ ಇದ್ದವ್ರು ಫೇಮಸ್ ಇದ್ದವ್ರು ಇದ್ರಂದ್ರ ಅವ್ರ ನಂಬರು ಹಾಕ್ಬಿಡ್ರಿ, ಅವ್ರ ಹೆಸರು ನೋಡಿ.
ನಮ್ಮ ಮೇಲ್ simple Siddu hundred at Gmail dot com, ಆ ಮೇಲಿಗೆ ನಂಬರ್ ಕಳಿಸಿಬಿಡ್ರಿ.
ಹ್ಮ್ ಹ್ಮ್
ಅಂದ್ರೆ ಕಮೆಂಟ್ ಬಾಕ್ಸ್ನಾಗ ಹಾಕಿರ ಮತ್ತು ಪಬ್ಲಿಕ್ ಆಗ್ತಾವ್ರಿ ನಂಬರ್.
ಹ್ಮ್ ಹೌದಲ್ಲ, ಕರೆಕ್ಟ್.
ಹಿಂದೆ ಕಳ್ಸ್ರಿ.
ಹ್ಮ್
ಇವ ಚಿಕ್ಸ್ ಅಂತ ಹೇಳ್ರಿ,
ಸೆಲ್ಫ್ ಮೋಟಿವೇಟ್ ಸಿದ್ದು ಅಣ್ಣ ಅಂತ lawyer ರೀ ಅವ್ರ, ಈ ಲಾಯರ್ ಅದಾರ
ಸೆಲ್ಫ್ ಮೋಟಿವೇಟರ್ Siddu and lawyer ಅದಾರ್ರಿ. ಏನ್ರ ಕೇಸ್ ಪಾಸ್ ಇದ್ರ ಏ ಏನ್ರ ಕೇಸ್ ಪಾಸ್ ಇದ್ರೆ ಇವ್ನ ಕಡೆ ಬರಾಕ್ ಹೋಗ್ಬೇಡ್ರಿ.
ಇಲ್ಲಿ.
गजब बेइज्जती है।
ಇಲ್ಲಿ ಅಣ್ಣಾರ ಅಣ್ಣಾರ ಕಾಂಪಿಟೇಟಿವ್ ಓದಾಕತ್ತಾರ. ಮುಂದೊಂದ್ ದಿನ ಇವ್ರು ಗೌರ್ಮೆಂಟ್ ಆಫೀಸರ್ ಹಾಕಾರ. ಬರ್ರಿ ಬರ್ರಿ, ಸೀರಿಯಸ್ ಸೀರಿಯಸ್.
ಹ್ಞೂ, ಸೀರಿಯಸ್ ಟಾಪಿಕ್ ರೀ ಗಾಯ್ಸ್.
ಹಾ, ಎಮೋಷನಲ್.
ಮತ್ತು ನಿಮ್ಗೆ ಡೌಟ್ ಇರ್ತೈತೆ ರೀ, ಎಷ್ಟು ವಿಡಿಯೋ ಓಡಿದ್ರೆ ರೊಕ್ಕ ಎಷ್ಟು ಬರ್ತಾವೆ, ಇದನ್ನ ಹೇಳ್ತೀನಿ ಕೇಳ್ರಿ. ನನ್ನ ವಿಡಿಯೋಕ್ಕೆ ನೋಡಿ ಅದು ವಿಡಿಯೋ ಎಷ್ಟು ಓಡ್ತಾವು, ಎಷ್ಟು ರೊಕ್ಕ ಬರ್ತಾವೆ ಅನ್ನೋದು ನೀವು
ಆಮ್ಯಾಗ ಆಮ್ಯಾಗ ನಿನ್ಗೆ ಯಾರು ಕ್ಯಾರ ಅಂತ ಅನ್ನಕ್ ಹೋಗ್ಬೇಡ್ರಿ ಪ್ಲೀಸ್.
ಏ ಅಂದ್ರೆ ಮಂದಿಗೆ ಡೌಟ್ ಇರ್ತೈತಿ, ಸೊ ಹಂಗಾಗಿ ಹೇಳ್ತೀನಿ ನೋಡ್ರಿ. ನೀವು ಯಾವ ಭಾಷೆದಾಗ ಮಾಡ್ತೀರಿ, ಯಾವ ರೀಸನ್ ಒಳಗೆ ಕುಂತು ವಿಡಿಯೋ ಮಾಡ್ತೀರಿ, ಅದ್ರ ಮ್ಯಾಗ ಡಿಪೆಂಡ್ ಆಗ್ತೈತಿ ಅದು. ಈಗ ಸಪೋಸ್ ನೀವು ಇಂಗ್ಲೀಷ್ನಾಗ ಅದು ಮಾಡಾಕತ್ತೀರಿ, ಒಂದು ಸಾವಿರ ವಿಡಿಯೋಕ್ಕೆ ಒಂದು ಸಾವಿರ ಯೂಸ್ ಹೋದ್ರೆ ಸ್ವಲ್ಪ ಜಾಸ್ತಿ ರೊಕ್ಕ ಬರ್ತಾವೆ. ಈಗ ನಾ ಕನ್ನಡದಾಗ ಮಾಡತ್ತೀನಿ, ನನಗೆ ಎವ್ರೇಜ್ ಒಂದು ಇಪ್ಪತ್ತೈದು ರೂಪಾಯಿಂದ ಇಪ್ ಮೂವತ್ತು ರೂಪಾಯಿ ಸಿಗ್ತಾವೆ ನನಗೆ. ಅದೇ ಈಗ ಫಾರಿನ್ ಕಂಟ್ರೀಸ್ ಒಳಗೆ ನಿಮ್ಮ ವಿಡಿಯೋ ನೋಡತ್ತೀರಿ ಅಂತ ತಿಳ್ಕೊರಿ, ಈಗ U S A, U K, Canada ಇಂಥ ದೇಶದೊಳಗೆ ನೋಡಾಕತ್ರ ಅಂದ್ರೆ ಜಾಸ್ತಿ ಬರ್ತೈತಿ. ಯಾಕಂದ್ರೆ ಅಂತ ಇವು ಆ್ಯಡ್ಸ್ ಕಂಪ್ನಿಗಳು ಏನಿರ್ತಾವಲ್ಲ, ಅವರು ಗೂಗಲ್ ಅಂದ್ರೆ ಈಗ ಗೂಗಲ್ ಅಥವಾ ಯೂಟ್ಯೂಬ್ಗೆ ಜಾಸ್ತಿ ರೊಕ್ಕ ಕೊಡ್ತಾರೆ. ಅಲ್ಲಿ ಕಾಂಪಿಟೇಷನ್ ಇರ್ಬೋದು ಅಥವಾ ಈಗ ನಮ್ಮ ಕರೆನ್ಸಿಯ ವ್ಯಾಲ್ಯೂ ಇರ್ಬೋದು, ಇವೆಲ್ಲ ಮ್ಯಾಟ್ರ್ ಆಗ್ತಾವ್ರಿ. ಸೊ ಹಾಗಾಗಿ ಇಂಗ್ಲೀಷ್ ಒಳಗೆ ಜಾಸ್ತಿ ಮಾಡಿ ಮಾಡ್ರಿ ಅಂತ ತಿಳ್ಕೊರಿ, ನಿಮ್ಗೆ ಏನಾರ ಸ್ವಲ್ಪ ಜಾಸ್ತಿ ವ್ಯೂಸ್ ಹೋದ್ರೆ ರೊಕ್ಕ ಜಾಸ್ತಿ ಬರೋ ಚಾನ್ಸಸ್ ಇರ್ತಾವೆ.
ನಾ ಮುಂದೆ ನಿಂತು
ಅಣ್ಣ, ನೀ ಹಿಂದಿ ಒಳಗೆ ವಿಡಿಯೋ ಶೇರ್ ಮಾಡಿದ್ದಿಲ್ಲ? ಹಿಂದಿ ಒಳಗೆ ಹೆಸರು ಮಾಡಿದ್ದಿಲ್ಲ?
ಅದ್ಯಾಕೋ ಮಾರ
ಯಾರೇ ಯಾರಂದಿವ
ಹಿಂದಿ ಒಳಗೆ ವಿಡಿಯೋ ಶೇರ್ ಮಾಡಿದ್ದಿಲ್ಲ ಅಣ್ಣ?
ಹಿಂದಿ ಹಿಂದಿ ಚಲೋ ಟೈಮ್ನಾಗ ದುರಂತಗಳನ್ನ ನೆನ್ಸ್ಕೋಬಾರ್ದು.
ಹಂಡ್ರೆಡ್ ಡೇಸ್
ಏ ದುರಂತ ಅನ್ನಕ್ಕೆ ಬರೋಂಗಿಲ್ಲ ಇದು. ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಭಾಳ ಕಲ್ತೀನಿ, ಭಾಳ ಕಲ್ತೀನಿ, ಭಾಳ ವಿವಿಧ ರೀತಿಯಲ್ಲಿ ಕಂಟೆಂಟ್ ಹಾಕೀನಿ.
ಕಲಿಕಿಂತ ಹೆಚ್ಚು ನಾ ಕಲ್ಸಿನ್ರಿ.
ಅಣ್ಣ, ನೀ ಲಾಯರ್ ಅದಿ.
ಲಾಯರ್ ಇದೀವಿ, ಟೈಮ್ ಇದೇವಿ. ನೀ
ಈಗ ರೊಕ್ಕ ಯಾವಾಗ ಮಂಟೆ ಜೊತೆ ನಿಂದ ಅಕೌಂಟ್
ಮಾನಿಟೈಸ್ ಯಾವಾಗೈತೆ ಮುಖ್ಯ ಅಲ್ಲ, ಯಾವಾಗ ಚಾನಲ್ ಶುರು ಮಾಡಿ ನೋಡೋಣ ಸ್ವಲ್ಪ.
ಯಾವ ಚಾನಲ್ ಶುರು ಮಾಡಿದೆ?
ಫೋನ್ ಅದೈತಿ.
ಫೋನ್ ತೊಂಬರೋ, ನಂದೈತೆ, ನನ್ನ ಫೋನ್ ಐತೆ.
ಜೀವನದಾಗ ನಿಮ್ಮ ಫೋನ್ದಾಗ ಗೊತ್ತಾಗ್ತದೆ.
ಅಂದ್ರೆ ಫಸ್ಟ್ ವಿಡಿಯೋ ಯಾವಾಗ ಹಾಕಿ ಅಂತೇಳಿ.
ಬಾಬಾ ಗಪ್ಪಿನ ಲಾಗ್ ತೆಗಿಯೋ ಮಟ ಲಾಗ್ ಮುಗಿಸಿ.
ಹ್ಮ್ ಎಷ್ಟು?
ಬಾಬಾ ಗಪ್ಪಿನ ಲಾಗ್ ತೆಗಿಯೋ ಮಟ ಲಾಗ್ ಮುಗಿಸಿ.
ಹ್ಮ್ ಅಣ್ಣ ಆರು ತಾಸ್ನ್ಯಾಗ ಮಾನಿಟೈಸ್ ಆಗ್ಬಿಟ್ಟೈತೆ ಅನ್ನೊಂದು ಅಕೌಂಟ್. ಕಂಗ್ರ್ಯಾಚುಲೇಷನ್ ಅಣ್ಣ.
ಏನು ಆರು ತಾಸ್ನ್ಯಾಗ?
ಆರು ತಿಂಗಳನ್ಯಾಗ.
ಆರು ತಾಸ ಏ ಆರು ತಿಂಗಳಾಗಿಲ್ಲ ಸೌಕರ್. ಈಗ ವಿಡಿಯೋ ಹಾಕಿ ನಂದು ಮಾನಿಟೈಸ್ ಆಗಿ ಎರಡು ಮೂರು ತಿಂಗಳಾತು. ಈಗ
ಒಳ್ಳೆಷ್ಟಿದೆ ಆರು ತಿಂಗಳು ವಿಡಿಯೋ ಫಸ್ಟ್ ವಿಡಿಯೋ ಹಾಕಿದ್ದೆ.
ಈ ವಿಡಿಯೋ ಹಾಕಿ ಆರು ತಿಂಗಳಾತು, ಮಾನಿಟೈಸ್ ಆಗಿ ಎರಡು ಮೂರು ತಿಂಗಳಾತು ನನ್ನ ಚಾನಲ್.
ಅದೇ ಆತ್ ನನ್ನ ಅದೇ ಆತ್ ನಾನು
ನಾ
ಮಾನಿಟೈಸ್ ಆಗಿ ಟೈಮ್ ಆಯ್ತು, ಆದ್ರೆ ಪೇಮೆಂಟ್ ಈಗ ತೆಗ್ದ ನೀವು.
ಒಟ್ಟ ಮೂರ ತಿಂಗಳನ್ಯಾಗ ನೋಡ್ರಿ.
ಹಾ ಒಂದು ಎರಡು ಮೂರು ತಿಂಗಳು ಆಗೈತ್ರಿ.
ಇದು ಜಲ್ದಿ ಸಕ್ಸಸ್ ಅಂತಾರೆ ಇದಕ್ಕೆ.
ಜಲ್ದಿ ಏನು ಗೊತ್ತಿಲ್ಲ, ಎರಡು ಮೂರು ತಿಂಗಳದಾಗ ಮಾನಿಟೈಸ್ ಆಗೈತಿ.
ಅಂದ್ರ ಎರಡ್ ಮೂರು ತಿಂಗಳಂದ್ರ ಭಾಳ ಇದಾತನ.
ಜೂನ್ ಇಪ್ಪತ್ತಾರಕ್ಕೆ ಚಾಲೂ ಮಾಡೀನಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ನಾಲ್ಕು ಚಾಲೂ ಮಾಡೀನಿ ರೀ.
ಹ್ಮ್
ಡಿಸೆಂಬರ್ ಆರು ತಿಂಗಳಾಯ್ತು.
ಆರು ತಿಂಗಳನ್ಯಾಗ ರೊಕ್ಕ ಬಂದವ್ರಿಗೆ ನಾನು.
ನೋಡ್ರಿ, ನಾ ಮೂರು ವರ್ಷ ಸ್ಟಾರ್ಟ್ ಮಾಡಿದ್ದು, ಮೂರ್ ನಾಲ್ಕು ವರ್ಷ ಆತು.
ಈಗ ಮಾನಿಟೈಸ್ ಆಗಿ ಆರು ತಿಂಗಳು ಹೋತ್ರಿ ನಂದು.
ನಾ ನಾಲ್ಕು ವರ್ಷ ಸ್ಟಾರ್ಟ್ ಮಾಡ್ತು, ಇನ್ನೊಂದು ಏನೂ ಬರ್ಲಾಗೈತಿ.
ಇವಂದೆಲ್ಲ ಬರ್ತಾವ್ರಿ, ಎಲ್ಲ ಕಾಪಿ ರೇಟಿಂಗ್ ಬರ್ತಾವ.
ಇವ್ ಬರೀ ಕಾಪಿರೈಟ್ ಬೀಳ್ತಾವ್ರಿ.
ನನಗೂ ಗೊತ್ತಾಗಲಾಗೈತಿ ಅದು ಕಾಪಿ ರೈಟಿಂಗ್ ಹಾಕ್ತಾರೆ. ನಾನು ಸ್ವಂತ ಮಾಡಿರ್ತೀನಿ ಒಬ್ರು
ಇವತ್ತು ಏನಂದ ಫಸ್ಟ್ ಪೇಮೆಂಟ್ ರಿವೀಲ್ ಮಾಡಕ್ಕೆ ಗೆಸ್ಟ್ ಬಂದಾರೆ. ಗೆಸ್ಟ್ ಹೆಸರು ಹೇಳ್ತೀನಿ, ಶಿಗ್ಮಾ ಮೇಲ್ ರಾಮ್ಸನ್.
ಗೆಸ್ಟ್ ಪ್ರಖ್ಯಾತ
ಆಮೇಲೆ ನಮ್ಮ ಗುಳಿಗಿ ಬೀರು ಅವರು.
ಇದಿದೆ ಅಣ್ಣ. ಅವ್ರಿಗೆ ಯಾಕೆ ಗುಳಿಗೆ ಬೀರು ಅಂತೀರಿ ನೀವು?
ಅದ ಯಾಕಂದ್ರೆ ಕೇಳ್ಬೇಡ್ರಿ, ಯಾಕಂದ್ರೆ ಅವಂಗೂ ಗೊತ್ತಿಲ್ಲ ನಮಗೂ ಗೊತ್ತಿಲ್ಲ.
ಅದು ನೆಕ್ಸ್ಟ್ ವಿಡಿಯೋದಾಗ
ಆ್ಯಂಡ್ ನಮ್ಮ ಅಗ್ರಿಮ್ಯಾನ್
ಅಗ್ರಿಮೆಂಟ್ ಪ್ರಖ್ಯಾತ ಗೆಜ್ಜಿ.
ನಮಸ್ಕಾರ.
ಪ್ರಖ್ಯಾತ್ ಗೆಜ್ಜೆ ಅವರು,
ಹಾ, ಐವತ್ತು ಎಕರೆ ಹೊಲ ಐತನ ಅವ್ರು.
ನಾ ಲವ್ ಮ್ಯಾಟ್ರ್ ಇಂಟ್ರೆಸ್ಟ್ ನಾನು
ಗೆಜ್ಜಿ ಚೈನ ಕಾಲಾಗ.
ಹಾಕೊಂದ ನೀ ನಡೆಯುವಾಗ ದೇವಲೋಕದಿಂದ ಅಪ್ಸರಸರಗೆ.
ಆ್ಯಂಡ್ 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 ನಮ್ಮ ಫಸ್ಟ್ ಸಬ್ಸ್ಕ್ರೈಬರ್ ಆ್ಯಂಡ್ ನಮ್ಮ chief guest self motivator Siddu snack chicks and lawyer.
ಹ್ಮ್ ಈಗ ಏನಿಲ್ಲ ನಾ ನಿಮ್ದು ಏನ ಕ್ರೆಡಿಟ್ ಹೋಗ್ಬೇಕು ಅನ್ನಾಗ. ಹಾ, first subscriber ನಾ ಬಾ ನಾನಿ ನೀವು.
Yes yes
ಅಲ್ಲ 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 ಇಲ್ಲ, ಇಲ್ಲಿಂದ್ರ ಅಣ್ಣ.
amount reveal. ಏ ನಾ ಕಾಣ್ತೇನೋ, ನಾ ಕಾಣ್ಲಿಲ್ಲ ಅದ್ರಾಗ.
ಸಾವಕಾಶ ಸಾವಕಾಶ.
ಏ ಅಣ್ಣ, ಎಮೋಷನಲ್ ಎಮೋಷನಲ್
ನಕ್ಕೋತೆ ಮುಸುಲ್ ಆತಾವ.
ಎಮೋಷನಲ್ ಅವ ಆಗ್ಬೇಕು ನಾನು.
ಹಿಂಗೆ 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 ಫಸ್ಟ್ ಶುಯ್ ಶುಯ್.
ರೊಕ್ಕ ಹಿಂಗೆ ಹಿಂಗೆ ಮಾಡು, ಜಾಸ್ತಿ ಕಣ್ಕೊಂಡು ರೊಕ್ಕ
ಹಾ, ಜಾಸ್ತಿ ಅವ ಅಂದ್ರೆ ನೀ ನೂರು ತೊಗೊಂಬರ್ಬೇಕಾಗಿತ್ತು.
ಏ ಜಾಸ್ತಿ ಡೌನ್ ಅವ.
ನೂರು ತರ್ಬೇಕಿತ್ರಿ ಗಾಯ್ಸ್. ಅವ್ ಏನು ರೊಕ್ಕ ಅವ್ ಮತ್ತೆ ಅಕೌಂಟ್ ಹಾಕೋದೈತ್ರಿ, ಸುಮ್ ನಿಮ್ ತಿಂಡಿ ಮ್ಯಾಗ ನಿಮ್ ತೋರ್ಸಂಬಂದ್ ತೆಗದೈತಿ ರೊಕ್ಕ ಅವನ.
ತಿಂಡಿ ಹೆಚ್ಚಾಗಿ ತೆಗ್ದೇವ್ರಿಗೆ.
ತಿಂಡಿ ಹೆಚ್ಚಾಗಿ ತೆಗದಿರಿ.
ಈಗ ನಿಮ್ಗೆ ತೋರಿಸ್ಬೇಕಲ್ಲ.
ಇವೇನು ಸಣ್ಣ ಹುಡುಗರಂಗೆ ಬಕ್ಚುಗಿ ಮಾಡ್ತಾರ ಅನ್ಬೇಡ್ರಿ ಮತ್ತೆ.
ಏ ಅವರೇ ಕರ್ಕೋತಾರ, ಅವ್ರು ತಿಳಿದವ್ರು ಅದಾರ.
ಇಲ್ಲ ಮತ್ತೆ ತಿಳ್ಕೊಬೇಡ್ರಿ.
ಮುಂದೊಂದಿನ ಲಾಯರ್ ವಿಡಿಯೋ ಆಗ್ಬೇಕು ನಿಂದ.
ಏ ಲಾಯರ್ ಜೊತೆ ಇಂಟರ್ವ್ಯೂ ಮಾಡೋಣ್ರಿ.
ಹಾ, ಎಲ್ಲ ನಿಮಗೆ ಲಾಸ್ ಎಲ್ಲ ತಿಳಿಸ್ಕೊಡ್ತೀವ್ರಿ.
ಲಾ ನಿಮ್ ಕಡೆ ಹಿಂಗೆ ಬರಾಕ್ ಹೋಗ್ಬೇಡ್ರಿ ನೀವು.
ಬರಾಕ ಮಾಡ್ದೆ ತಿಳಿಸ್ಕೊಡತ್ತೀವಿ. ಹಿಂಗ್ ಬರಾಕ್ ಹೋಗ್ಬೇಡ್ರಿ, ಇಂಥ ಲಾಗಳೆಲ್ಲ ಇರಂಗಿಲ್ಲ ಅಂತೆ.
ಐದು ಆರು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಹತ್ತೊಂಬತ್ತು ರೀ. ಹಾಂ, ಇವು ಮ್ಯಾಗಿನ ಪಾರ್ಟಿ ಒಂದು
ಎನಸ್ ಎನಸ್ ಇವು ಇವು ಪಟ್ಟಿ ಇವು ಮ್ಯಾಗಿನು
ಇರ್ಲಿ, ಏನ್ ಸ್ಪಾಟಿ ಮಾಡೋಣ. ಏ ಇವಂಗ ವಿಡಿಯೋ ಮಾಡಕ್ಕಾರ ತಪ್ಪೇನು.
ಒಂದು ಸಾವಿರ ಇಪ್ಪತ್ತು ಸಾವಿರದವ್ರು ಟೋಟಲ್
ಟೋಟಲ್ ಗೈಸ್ ಎರಡು ನೂರ ಮೂವತ್ತೈದು ಡಾಲರ್ ಬಂದಿದ್ದು ರೀ.
ಟ್ವೆಂಟಿ ಕೆ.
ಅದ್ರಾಗ ಎರಡು ನೂರ ಮೂವತ್ನಾಲ್ಕು ಅಂದ್ರೆ sorry tax point five two dollar ಕಟ್ಟಾಗ್ಯಾವ್ರಿ, ಜಾಸ್ತಿ ಏನು ಕಟ್ಟಾಗಿಲ್ಲ. ಆ ನಮ್ಮ ನಿರ್ಮಲಾ ತಾಯಿ ಕಣ್ಣು ಏನ್ರಿ ಇದ್ರ ಮ್ಯಾಗ ಬಿದ್ರೆ ಅರ್ಧ ರೊಕ್ಕ ತಿಂದಿಲ್ಲ ನಮ್ಮ.
ಪಾಪ.
ಇವ್ ಕಟ್ಟಾಗಿ ಒಟ್ಟು ಬರ್ತಾವ ಇನ್ನು.
ಆಕಿ ಕಣ್ಣು ಏನು ಬಿದ್ದಿಲ್ಲ, ಚಲೋ ಆಗೈತಿ. ಸಪೋಸ್ ಅವ್ರದ್ದು ಏನಾರ ಕಣ್ಣು ಬಿತ್ತಂದ್ರ
ಯಾಕೆ ಹೇಳಣ್ಣ, ನೀ ಧಾರವಾಡದ ಯಾವ ಮೂಲೆ ಆಗದಿ, ಅಲ್ಲಿ ಯಾರ್ದು ಕರಿ ಬೀಳಂಗಿಲ್ಲ.
ಏ ಧಾರವಾಡದಲ್ಲ ಅಂದ್ರೆ ಹೊರಗಿಂದ ಬಂದವಲ್ಲ ರೊಕ್ಕ ನಮ್ಗೆ, ಬೇರೆ ದೇಶದಿಂದ ಬಂದವು. ಇಂಡಿಯಾದಾಗ ಏನಾರ ಕಂಪ್ನಿ ಇರ್ತಂದ್ರ ರೊಕ್ಕ ಕಟ್ ಆಗ್ತಿದ್ದವ.
ಓಕೆ ತಂದಿನಿ.
ಅಲ್ಲಿಂದ ಬಂದವ ನಂಗೆ. ಅವ್ ಇಲ್ಲಿಗೆ ಹೋಗಿ ಏ ಬ್ಯಾಂಕಿಗೆ ಹೋಗಿ ನಾ ಒಂದು ಫಾರ್ಮ್ ತುಂಬೋದಿರ್ತೈತಿ, ರೆಮಿಟೆನ್ಸ್ ಫಾರ್ಮ್ ಅಂತ ತುಂಬೋದಿರ್ತೈತಿ.
ಇಲ್ಲ, ನಾನು ನಾವು ಲಾಯರ್ ಇಟ್ಕೊಂಡಿದೀವಿ. ಹಾ
ಅಂದ್ರೆ ಫಾರಿನ್ ಕಂಟ್ರಿಯಿಂದ ರೊಕ್ಕ ಬರುತ್ತಂದ್ರೆ ಅದು ಬ್ಯಾಂಕ್ನಾಗ ಒಂದು ಫಾರ್ಮ್ ತುಂಬಬೇಕು. ಅದು ನನ್ಗೆ ಗೊತ್ತಿರಲಿಲ್ಲ.
ಹ್ಮ್
ಅಬೋ ಎರಡು ಲಕ್ಷ ಬಂದ್ರೆ ಅಷ್ಟು ತುಂಬಬೇಕಿತ್ತು ಅದು.
ಹ್ಮ್
ಅಲ್ಲಿ ಕಮಿಷನ್ಯಾಗ ಬರ್ದಿರ ನಾನು ನೋಡಿಲ್ಲ, ಸುಮ್ ಜೋಶ್ನ್ಯಾಗ ಬಂದ ಬಂದೈತೆ ಅಂತ ಬ್ಯಾಂಕಿಗೆ ಹೋಗ್ಯಾನ, ಬ್ಯಾಂಕಿಗೆ ಹೋಗೇನಿ.
ಇಪ್ಪತ್ ಸಾವಿರ ಎರಡ್ ಲಕ್ಷ ಕಂಡೈತದ.
ಅವಾಗ ಅಬ್ರಿಯಾಗೇನ ಫಾರಿನ್ದಿಂದ ಇವ್ಗೆ ಇಲ್ಲಿ ರೊಕ್ಕ ಬರತ್ತವ ಅಂತೇಳಿ.
ಅದ್ ಹೆಂಗಾಗೈತ್ರಿ, ಇವ ಚಸ್ಮಾ ಒಂದ್ ಮರ್ತ್ ಬಿಟ್ಟು ಹೋಗಿದ್ರಿ ರೂಮ್ನ್ಯಾಗ, ಹಂಗಾಗೈತ್ರಿ.
ಏನಿಲ್ಲ, ಒಂದೇ ಜೀರೋ ಒಂದೇ ಜೀರೋ ಇಲ್ಲ, ಒಂದೇ ಜೀರೋ ಕಡಿಮೆ ಆಗೈತೆ ಅಲ್ಲಿ.
ಸಚ್ ಮೇ ಪಕಡೆ ಹೋಯ್ತು.
ಜೀರೋ ಅಂದ್ರೆ
ಎರಡು ಲಕ್ಷದಿಂದ ಇಪ್ಪತ್ತು ಸಾವಿರ ಒಂದೇ ಜೀರೋ ಕಡಿಮೆ ಆಗೈತಿ.
ಇಲ್ಲ, ಟೂ ಲ್ಯಾಕ್ ಬರ್ತಿದ್ರು ಅವ್ರು.
ಜೀರೋ ಕೆಟ್ಟ ಬೆಲೆ ಐತಿ ನೋಡಲ್ಲಿ.
ಅವ್ರ ಎರಡು ಎರಡು ಜೀರೋ ಜೀರೋ ಬರ್ತಿರಲಿಲ್ಲ, ಟೂ ಲ್ಯಾಕ್ ಅಂತ ಬರ್ತಿದ್ರು.
ಟೂ ಲ್ಯಾಕ್ ಅಂತ ಬರ್ದಿರ. ಆದ್ರೂ ನಿನಗೆ ಇನ್ನೊಂದು ಜೀರೋ ಬಂತಂದ್ರೆ ಅದು ಹಾಕಿತ್ತದು.
ಇದ್ರ ಮ್ಯಾಗ ಅರ್ಥ ಮಾಡ್ಕೊಂಡು ಎರಡು ಮಬ್ಬ ಇರ್ಬೇಕು ಮನುಷ್ಯ.
ಏ ಇಲ್ಲ, ನಾನು ಶಣೆದೀನಿ
ಮಬ್ಬ ನೀಲ ಮಬ್ಬ ನಮ್ಗೆ ಮಾಡ್ತೀನಿ.
ಅಣ್ಣ. ಪಕ್ಕ ಲಾಯರ್ ಹಾಕಿ, ಲಾಯರ್ ಅದೀನಿ
ಏ ಲಾಯರ್ ಪಕ್ಕ
ಏ ಅದಾನ ಅದಾನ ಕಲ್ತಾನ, ಅವ್ ಕಲ್ತಾನ,
ಭಯ, ಲಾಯರ್ ಅದಿ. ಹ್ಮ್
ಪ್ರೊಫೆಷನಲ್ ಲೆವೆಲ್ ಚಲೋ ಆಗೈತಿ.
ಮುಗ್ದೈತಿ ಅವನ್ನೆಲ್ಲ ಮುಗಿಯಾಕ
ಜಾಳಕ್ ಒಂದ್ ಕಲ್ತಾನ.
ತಗೋಣ,
ಬಂದೈತಿ.
ಎಸ್, ಪರಿಶ್ರಮ ಅನ್ನೋದಕ್ಕಿಂತ ದೋಸ್ತರ ಸಪೋರ್ಟ್ ರೀ.
ನೀ ನಿನ್ನ ಪರಿಶ್ರಮ ಅದ.
ಹೊಲ ಮನೆ ಹೇಳತ್ತೇನ,
ಪರಿಶ್ರಮ ಅಂದ್ರೆ ಪ್ರದೀಪ್ ಈಶ್ವರದಲ್ಲ, ನಿಂದ
ಪರಿಶ್ರಮ ಅಕಾಡೆಮಿ ರೀ. ಮತ್ತೆ ಕೆಲವೊಂದಿಷ್ಟು ಮಂದಿ ಗೊತ್ತಿರಂಗಿಲ್ಲ, ಮಾಡಲ್ ತಗೋಣ, ರೊಕ್ಕ ಕೊಟ್ರೆ ಮಾಡ್ತೀನಿ.
ಪ್ರಮೋಷನ್ ಮಾಡ್ಕೊಬೇಡ, ಅವ್ರ ರಗಡ್ ಮಾಡ್ಕೊತಾನ. ಇದು ಹೌದು, ಎಲ್ಲಾರು ಅದನ್ನೇ ಮಾಡ್ತಾರೆ.
ಮತ್ತೆ ಬೆಟ್ಟಿಂಗ್ ಆ್ಯಪ್ ಮಾಡಂಗಿಲ್ಲ ತಗೋರಿ, ಯಾಕಂದ್ರೆ ನಮ್ಗೆ ಬಂದಿಲ್ಲ ಇನ್ನೂ ರೀ ಒಂದು
ಇಲ್ಲ ಇಲ್ಲ, ಭೇಟಿ ಮಾಡಂಗಿಲ್ರಿ. ಮಾಡಕತ್ರ ನಾನು ಇದು ಸಬ್ಸ್ಕ್ರೈಬರ್ ತಕೊಂಡ್ಬಿಡ್ತೀನಿ.
ಬಂದಿಲ್ಲ ತಗೋರಿ ನಮಗೆ ಇನ್ನೂ ಒಂದು
ಹ್ಮ್
ಬರಲ್ಲ ತಗೋ.
ಎರಡು ನೂರ ಮೂವತ್ತೈದು ಡಾಲರ್ಸ್ ಬಂದಿದ್ರಿ.
ಏನ ಇದು ಮಾಡು, ಬೆಟ್ಟಿಂಗ್ ಆ್ಯಪ್ ಮಾಡೋದು ಪ್ರಮಾಣ ಮಾಡು.
ಏ ಮಾಡಂಗಿಲ್ಲ ತಗೋರಿ, ಜಾಸ್ತಿ ರೊಕ್ಕ ಕೊಟ್ರೆ ಮಾಡ್ತೀನಿ ರೀ. ಏ ಹಂಗೇನಿಲ್ಲ ರೀ, ಸೀರಿಯಸ್ ಆಗಿ ಹೇಳತ್ತೀನಿ ರೀ, ಮಾಡೋಂಗಿಲ್ಲ ನಮ್ಮ ಇಂಟ್ರೆಸ್ಟ್.
ಸುಮ್ ಜೋಕ್. ಹಾ, ಇಡೋದಕ್ಕೆಲ್ಲ ಜೋಕನ ಈಗ ಸೀರಿಯಸ್
ಭಾಳ ಏನ್ ತಗೊಳ್ರಿ ಒಂದ್ ಇಪ್ಪತ್ತು.
ಹಾಂ ಈಗ ಸೀರಿಯಸ್ ಆಗಿ ನಾವು ಇನ್ಫಾರ್ಮೇಟಿವ್ ಅಂದ್ರೆ ಒಂದು ನಾಲ್ಕು ಮಂದಿಗೆ ಒಂದು ಒಳ್ಳೆ ಪಾಠ ಕಲಿಯುವಂಥ ವಿಡಿಯೋ ಮಾಡ್ತೀವಿ ರೀ. ಒಂದು ಏನದು ಇನ್ಫಾರ್ಮೇಷನ್ ತಲುಪಿಸುವಂಥ ವಿಡಿಯೋ ಮಾಡ್ತೀವಿ ರೀ. ಬಕ್ಷಿ ಮಾಡಿ ಮಂದಿನ ಹಳ ಇಡ್ಸುವಂಥ ಕೆಲಸ ಮಾಡಿ ನಾವು ಶ್ರೀಮಂತರಾಗಿ ಏನು ಏನು ಹೇಳತ್ತೀನಿ
ಏನೇನು?
ಇನ್ನೊಬ್ರ ಹೊಟ್ಟೆ ಮೇಲೆ ಹೊಡೋದು ನಾವು.
ನಿಮ್ಗೆ ಗೊತ್ತಾಗತ್ತಿಲ್ಲ ರೀ ನನಗೆ.
ಯಾಕಂದ್ರೆ ಅನ್ನಾಗ ಸೀರಿಯಸ್ ಆಗಿ ಮಾತಾಡಕ್ ಬರಂಗಿಲ್ಲ. ಅದನ್ನ ಎಮೋಷನಲ್ ತೆಗಿಸ್ಬೇಕಂದ್ರ ನಗುದಾಗತೈತಿ.
ಅವ್ನು ನಾವು ಎಷ್ಟು ಮೆಚೂರ್ ಆದರೂ ಸೀರಿಯಸ್ ಆಗಿರಿ ಇದೆ ಟೈಮ್ದಾಗ ಸೀರಿಯಸ್ ಆಗಂಗಿಲ್ಲ ರೀ ನಾವು.
ಯಾಕಂದ್ರೆ ಅನ್ನ ಬೀಚಿ ಬುಕ್ಕ ಓದ್ತಾನ್ರಿ. ಈಗೇನ ನಾವು ಹೊಸ ವರ್ಷ ರೆಸಲ್ಯೂಷನ್
ರೆಸಲ್ಯೂಷನ್ ಏನಿಲ್ಲ,
ನೀವೇ ರೆಸಲ್ಯೂಷನ್
ಏ ಹೇಳ್ಬೇಕನ್ನ ರೆಸಲ್ಯೂಷನ್, ನೀವೇ ರೆಸಲ್ಯೂಷನ್ ಏನೋ ಇಲ್ಲ ಅನ್ನೋದ ರೆಸಲ್ಯೂಷನ್.
ನೀವೇ ರೆಸಲ್ಯೂಷನ್ ಹೆಂಗೈತೆ ಗೊತ್ತೇನ್ರಿ, ಪ್ರತಿ ಸಲ ಇಟ್ಕೊಂಡಿರ್ತೀವಿ. ಹಾಂ ಅದೇ ರೆಸಲ್ಯೂಷನ್. ಏನು ಇಟ್ಕೋಬಾರ್ದು, ಶಾನೆ ಇದ್ದಾಗ ಇಟ್ಕೊ ಇಟ್ಕೋಬಾರ್ದು.
ಹ್ಮ್ ಅಂದ್ರೆ ನೀ ನೀ ಶಾನೆದಿ.
ಇಟ್ಕೊಂಡಿರ್ತೀವ ಮಾಮೂಲ. ಅಪ್ಪ ಯಾಕರ ಬೈ ಯಾಕರ ಗೈಸ್ ಹೆಂಗೆ ಸಪೋರ್ಟ್ ಮಾಡ್ಕೊಂತೀರಿ. ಇಪ್ಪತ್ತು ಸಾವಿರ ರೂಪಾಯಿ ಬಂದವ್ರಿ ನಿಮ್ಮ ಆಶೀರ್ವಾದದಿಂದ, ಇಪ್ಪತ್ತು ಲಕ್ಷ ಬರಲಿ ಮುಂದೆ. ಸೊ ಸಪೋರ್ಟ್ ಇರಲಿ, ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ.
ಇದೇ ನೋಡ್ರಿ ರೆಸಲ್ಯೂಷನ್.
ಇಪ್ಪತ್ತು ಲಕ್ಷ ಬರಲಿ.
ಇಲ್ಲ ಬೆಳಗಿಲ್ಲ.
ಆದ್ರೆ ಈ ವರ್ಷದಲ್ಲ ಅದು, ಒಟ್ಟು ವರ್ಷದ್ದು,
ಹಾಂ
ಏ ಮುಂದಿನ ವರ್ಷ ಮಟ್ಟ ಮಾಡ್ತಾ ಹಿಂಗ ಇಪ್ಪತ್ತು.
ಹ್ಮ್ ಮುಂದಿನ ವರ್ಷದ್ದು.
ಈ ಸಿಗ್ಮ ಈ ರೇಂಜಿಗೆ ಸಿಗ್ಮಾ ಮೇಲೆ ಕಾರಣ ಏನ್ರಿ ನೀವು?
ನಮ್ಮಪ್ಪನ ನಡಿ
ಪ್ರತಿಯೊಂದು ಮಾತನಾಗ ಹೋಗಿತಾರೆ ನಿಮ್ಮ ಪಾಯಿಂಟ್ ನಿಮ್ಮ ಅಪ್ಪ ಆದ್ರೆ ನಿಮ್ಮ ಫಾದರ್
ಏನ್ ಏ ನಮ್ಮಪ್ಪ ಹೋಗಿಲಿಕ್ಕ ಬಡಿತಾನ,
ಏನ್ ಬಗ್ಲಿಕ್ಕಂದ್ರ
ಬಟ್ಟಿ ಹೋಗಿಲಿಕ್ಕಂದ್ರೆ.
ಬಟ್ಟಿ ಹೋಗಿ ಹೊಂಟಾನಲ್ಲ ಇವ. ಇವ ಸಿಗ್ಮಾ ಮೇಲೆ ಅನ್ನತ್ತೀವಲ್ಲ ನಾವ್ ಹಿಂಗ.
ಮಾನಸಿಕ ಮಾಡ್ತೀವಿ ನೀ.
ಸಿಗ್ಮಾ ಮೇಲೆ ಅಂತ ಹೋಗಿದ್ರಿ ನೀವು ಬಟ್ಟಿ ಹೋಗಿ ಹೊಂಟಾನ್ರಿ ಸೀದಾ.
ಏನಿಲ್ರಿ, ನಾನು ನಿಮ್ಮಿಂದನೇ ಕಲ್ತಿದ್ದೆ.
ಬಟ್ಟಿ ಹೋಗಿದ
ಇಲ್ಲ.
ಯಾವ ನಮ್ಮ ಅಮೇರಿಕಾದಲ್ಲಿ ಜನಿಸಿರ್ತಕ್ಕಂಥ ಯೂಟ್ಯೂಬು ಭಾರತದಾಗ ಯಾವ್ದೋ ಮೂಲೆ ಆಗಿರ್ಬೇಕಂತ ನಮ್ಮ ಸಿದ್ದು ಅನ್ನಾಗ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಾರ ಅವನ ಪರಿಶ್ರಮಕ್ಕೆ. ಈ ಇಪ್ಪತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಅಲ್ಲ, ಈ ಒಂದು ಇಪ್ಪತ್ತು ಕೋಟಿ ಅನ್ಕೊಂಡು ನಾವು ಈ ಸ್ವೀಕಾರ ಮಾಡ್ತೀವಿ. ತಗೋರಣ್ಣ ಇದನ್ನ.
ಧನ್ಯವಾದಗಳು ಯೂಟ್ಯೂಬ್.
ಅವ್ರಿಗೆ ಹಿಂಗ ಮ್ಯಾಗ ಮ್ಯಾಗ ಜಾಸ್ತಿ ಕೊಡಂತ ನಾವು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀವಿ. ಯಾವ ದೇವ್ರಂತ ಕೇಳಕ್ ಹೋಗ್ಬೇಡ್ರಿ, ಎಲ್ಲಾ ದೇವ್ರು ನಮ್ಮ ದೇವ್ರೇ.
ಏ ನಾವು ಜಾತಿ ಪೀತಿ ಇದ ಮಾಡಲ್ಲ ಅಂತ ಹೇಳ ಮತ್ತೆ.
ಏ ಹೌದೌದು, ನಾವು ನಮಗೆ ನೋಡ್ರಿ
ಆ ನಮಗ ಜಾತಿ ಇಲ್ರಿ, ಕಲಾವಿದರಿಗೆ ಜಾತಿ ಇಲ್ಲ. ನಾವು ಇದ ಅದೇ ಅದು ಅವ್ರವ್ರು ಬಿಟ್ಟಿದ್ದದ.
ಅಲ್ಲ ಯಾರಿಗಿರ್ಬಾರ್ದು ಎಲ್ಲಾದ್ರೂ ಏ ಜಾತಿ ಧರ್ಮ ಎಲ್ಲ ಎಲ್ಲರೂ ಎಲ್ಲರಿಗೂ ನಾವು ಗೌರವ ಕೊಡ್ತೀವಿ.
ಹ್ಞೂ ಹ್ಞೂ
ಆದ್ರೆ ಎಲ್ಲಿ ಹೋದ್ರೂ ಕೈನ ಮುಗಿತೀವಿ.
ಎಲ್ಲ ಧರ್ಮಕ್ಕೆ ಎಲ್ಲ ಜಾತಿಗೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ ರೀ, ಹಂಗೇನಿಲ್ಲ.
ಹ್ಮ್
ನಾವು ಕೆಲವೊಂದಿಷ್ಟು ವಿಡಿಯೋ ಮಾಡ್ತಿರ್ತೇವೆ, ಒಂದೇ ಕಮ್ಯುನಿಟಿ ಜಾಸ್ತಿ ವಿಡಿಯೋ ಮಾಡ್ತಿರ್ತೇವೆ.
ಇಲ್ಲ ಇಲ್ಲ ಇಲ್ಲ, ಹೌದು ಹೌದು,
ಅವಾಗ ಮತ್ತೆ ಅವ್ರು ತಿಳ್ಕೊಬಾರ್ದು, ಮತ್ತೆ ಏ ಇವ ಇದು ಜಾತಿ ಯಾವ್ದನ ಹಂಗೆ ಹಿಂಗೆ ಅಂತ ತಿಳ್ಕೊಬಾರ್ದು ಮತ್ತೆ, ಹೌದಿಲ್ಲ?
ಹಂಗೇನಿಲ್ರಿ.
ಹ್ಞೂ
ಅಂದ್ರೆ ಜಾತಿ ಧರ್ಮ ಎಲ್ಲ ಅದ, ಅದು ನಿಮ್ಮ ನಿಮ್ಮ ನಂಬಿಕೆ.
ಅದೇ ನಿಮಗೆ ನಿಮಗೆ ಬಿಟ್ಟಿದ್ದೆ.
ಹ್ಮ್ ಯಾರ್ದು ಹೆಚ್ಚಿಲ್ಲ ಯಾರು ಕಡಿಮೆ ಇಲ್ಲ, ಎಲ್ಲರೂ ಅಷ್ಟೇ.
ನಾವು ಎಲ್ಲ ಜಾತಿ ಧರ್ಮಕ್ಕೂ ರೆಸ್ಪೆಕ್ಟ್ ಮಾಡ್ತೀವಿ.
ಹ್ಮ್.